ಓಂ ಶಾಂತಿ. ಮುರಳಿದ ದನ ದಿನಾಂಕವಾದುಂಡು ಪದಿಮೂಜಿ ಮೂಜಿ ಇರುವತ್ತೈನು ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ ಮಧುರ ಜೋಕುಲೆ ಪದವಿಗ್ ಆಧಾರ ವಿದ್ಯೆಯಾದುಂಡು. ಏರು ಪರತ್ ಭಕ್ತರಾದುಪ್ಪೆರು ಅಕುಲು ಎಡ್ಡೆ ಓದುವೆರು ಬೊಕ್ಕ ಎಡ್ಡೆ ಪದವಿಲ ಪಡೆಪೆರು. ಪ್ರಶ್ನೆ: ಏರು ಬಾಬನ ನೆನಪುಡುಪ್ಪೆರು ಅಕಲ್ನ ಲಕ್ಷಣ ದಾದಾದುಪ್ಪುಂಡು? ಉತ್ತರ: ನೆನಪುಡು ಉಪ್ಪುನಂಚಿನಕ್ಲೆಡ್ ಎಡ್ಡೆ ಗುಣಕುಲುಪ್ಪುಂಡು. ಅಕುಲು ಪವಿತ್ರ ಆವೊಂದು ಪೋಪೆರು, ರಾಯಲ್ಟಿ ಬರೊಂದು ಪೋಪುಂಡು. ಪರಸ್ಪರಡು ಮಧುರ ಕ್ಷೀರಖಂಡವಾದುಪ್ಪೆರು. ಬೇತೆಕ್ಲೆನ್ ತೂವಂದೆ ಸ್ವಯಂನು ತೂವೊನುವೆರು. ಏರು ಮಲ್ಪೆರೋ ಅಕುಲು ಪಡೆಪೆರು ಪನ್ಪುನವು ಅಕಲ್ನ ಬುದ್ಧಿಡ್ ಉಪ್ಪುಂಡು. ಓಂ ಶಾಂತಿ. ಭಾರತದ ಆದಿ ಸನಾತನ ದೇವಿ ದೇವತಾ ಧರ್ಮದ ಶಾಸ್ತ್ರ ಗೀತೆಯಾದುಂಡು ಪನ್ಪುನೇನು ಬಾಬಾ ನಿಕುಲು ಜೋಕ್ಲೆಗ್ ತೆರಿಪದೆರು. ಈ ಗೀತೆಯನ್ನು ಏರು ಪಂತೆರು ಪನ್ಪುನೇನು ಏರ್ಲ ತೆರಿಯೊಂದಿಜೆರು. ಇಂದು ಜ್ಞಾನದ ಪಾತೆರಾದುಂಡು. ಈ ಹೋಳಿ ಇಂಚಿನ ಪರ್ಬೊಲು ಓ ಮಾತ ಉಂಡೋ ಅವು ಎಂಕಲ್ನ ಪರ್ಬೊಲತ್ತು. ಇಂದು ಮಾತಲ ಭಕ್ತಿ ಮಾರ್ಗದ ಪರ್ಬೊಲಾದುಂಡು. ಪರ್ಬ ಪಂಡ ಕೇವಲ ಒಂಜೇ ತ್ರಿಮೂರ್ತಿ ಶಿವ ಜಯಂತಿಯಾದುಂಡು ಆತೆ. ಕೇವಲ ಶಿವ ಜಯಂತಿ ಪಂದಲ ಸಹ ಪಂಡ್ರೆ ಬಲ್ಲಿ. ತ್ರಿಮೂರ್ತಿ ಪನ್ಪುನ ಅಕ್ಷರನು ಪಾಡ್ಜಿ ಪಂದಿತ್ತಂಡ ಮನುಷ್ಯರು ತೆರಿಯೊನುಜೆರು. ಎಂಚ ತ್ರಿಮೂರ್ತಿದ ಚಿತ್ರ ಉಂಡು. ತಿರ್ತುಗು ದೈವಿ ಸ್ವರಾಜ್ಯ ನಿಕಲ್ನ ಜನ್ಮಸಿದ್ಧ ಅಧಿಕಾರ ಪಂದ್ ಬರೆಪರು. ಶಿವ ಭಗವಂತೆ ಬಾಬಲ ಸಹ ಆದುಲ್ಲೆರತ್ತೆ. ಆರು ಅವಶ್ಯವಾದ ಬತ್ತದ ಸ್ವರ್ಗದ ಮಾಲೀಕಾದು ಮಲ್ಪೆರು. ರಾಜಯೋಗನು ಕಲ್ಪುನೆರ್ದವರನೆ ಸ್ವರ್ಗಗು ಮಾಲೀಕಾದುಪ್ಪೆರು. ಚಿತ್ರದ ಉಲೈಡ್ ಮಸ್ತ್ ಜ್ಞಾನ ಉಂಡು. ಚಿತ್ರನು ಈ ರೀತಿ ಮಲ್ಪೊಡು ಐನು ತೂದು ಮನುಷ್ಯರಿಗೆ ಆಶ್ಚರ್ಯ ಆವೊಡು. ಅಕ್ಲೆಡ್ಲ ಏರು ಮಸ್ತ್ ಭಕ್ತಿನ ಮಲ್ತದುಪ್ಪೆರೋ ಅಕುಲೆ ಮಸ್ತ್ ಎಡ್ಡೆ ಜ್ಞಾನನು ಅರ್ಥ ಮಲ್ತೊನೆರು. ಕಡಿಮೆ ಭಕ್ತಿ ಮಲ್ಪುನಂಚಿನಕುಲು ಜ್ಞಾನನು ಸಹ ಕಡಿಮೆ ತೆರಿಯೊನೆರು. ಕಡಿಮೆ ಪದವಿನೇ ಪಡೆಪೆರು. ದಾಸ ದಾಸಿಯರೆಲ್ಲ ಸಹ ನಂಬರ್ವಾರು ಉಪ್ಪಿರತ್ತೆ. ಮಾತಲ ವಿದ್ಯೆನೆ ಅವಲಂಬಿಸಿದಂಡು. ನಿಕ್ಲೆಡ್ಲ ಸಹ ಕೆಲವರೇ ಮಸ್ತ್ ಎಡ್ಡೆ ಯುಕ್ತಿರ್ದು ಪಾತೆರ್ರೆ ಸಾಧ್ಯ ಉಂಡು. ಎಡ್ಡೆ ಜೋಕ್ಲನ ಚಲನವಲನಲ ಸಹ ಎಡ್ಡೆ ಆದುಪ್ಪುಂಡು, ಗುಣಲ ಸಹ ಎಡ್ಡೆ ಆದುಪ್ಪುಂಡು. ಏತು ಬಾಬನ ನೆನಪುಡು ಉಪ್ಪೆರೋ ಆತು ಪವಿತ್ರ ಒಂದು ಪೋಪೆರು. ಬೊಕ್ಕ ಘನತೆಲ ಸಹ ಬರೊಂದು ಪೋಪುಂಡು. ಕೆಲವೊಂದು ಸರಿ ಶೂದ್ರರ್ನ ನಡತೆಲ ಮಸ್ತ್ ಎಡ್ಡೆ ಆದುಪ್ಪುಂಡು. ಆಂಡ ಬ್ರಾಹ್ಮಣ ಮಸ್ ಜೋಕುಲ್ನ ಚಲನೆ ಎಂಚ ಉಪ್ಪುಂಡು ಪಂದಿತ್ತಂಡ ಕೇನೋರ್ಚಿ. ಆಯ್ನೆರ್ದವರ ಅಕುಲು ಮೊಕಲೆಗ್ ಈಶ್ವರೇ ಓದವೆರೇ ಪಂದು ಕೇನುವೆರು. ಆಯ್ನೆರ್ದವರ ಜೋಕುಲ್ನ ನಡತೆ ಈ ರೀತಿ ಉಪ್ಪೆರೆ ಬಲ್ಲಿ. ಮಸ್ತ್ ಮಧುರ ಕ್ಷೀರಖಂಡವಾದ ಉಪ್ಪೊಡು. ಏರು ಮಲ್ಪೆರೋ ಅಕುಲು ಪಡೆಪೆರು. ಮಲ್ತಿಜಿ ಪಂದಿತ್ತಂಡ ಪಡೆಪುಜೇರು. ಬಾಬಾ ಎಡ್ಡೆ ತೆರಿಪದು ಕೊರ್ಪೆರು. ಸುರುಸುರುಕು ಬೇಹದ್ದುದ ಬಾಬನ ಪರಿಚಯ ಕೊರೊಂದುಪ್ಪುಲೆ. ತ್ರಿಮೂರ್ತಿದ ಚಿತ್ರಲ ಮಸ್ತ್ ಎಡ್ಡೆ ಆದುಂಡು. ಸ್ವರ್ಗ ಬೊಕ್ಕ ನರಕ ರಡ್ಡು ಕಡೆ ಉಂಡು. ಗೋಲೊಡ್ಲ ಸಹ ಇಂದು ಸ್ಪಷ್ಟವಾದುಂಡು. ಒವ್ವೇ ಧರ್ಮದಕ್ಲೆಗ್ ಈ ಗೋಳದ ಬಗ್ಗೆ ಅತ್ತಂಡ ವೃಕ್ಷದ ಬಗ್ಗೆ ನಿಕುಲು ತೆರಿ ತೆರಿಪದು ಕೊರೆ ಸಾಧ್ಯ ಉಂಡು. ಈ ಲೆಕ್ಕೊರ್ದು ನಿಕುಲು ಸ್ವರ್ಗ ಪೊಸ ಪ್ರಪಂಚೊಡು ಬರ್ರೆ ಸಾಧ್ಯ ಇಜ್ಜಿ. ಒವು ಮಾತೆರ್ದಲ ಶ್ರೇಷ್ಠ ಧರ್ಮ ಇತ್ತುಂಡೋ ಮಾತೆರ್ದಲ ಸಾಹುಕಾರ ಆದುಪ್ಪೆರೋ ಅಕುಲೇ ಮಾತೆರ್ದಲ ಬಡವೆ ಆದುಲ್ಲೆರು.
ಏರು ಸುರುಸುರುಕು ಇತ್ತೆರ್ ಅಕಲ್ನ ಸಂಖ್ಯೆಲ ಸಹ ಹೆಚ್ಚಾದುಪ್ಪುಂಡು. ಆಂಡ ಹಿಂದೂ ಜನಕುಲು ಬೇತೆ ಬೇತೆ ಧರ್ಮಡು ಮಸ್ತ್ ಮತಾಂತರ ಪಡೆತೆರ್. ತಮ್ಮ ಧರ್ಮನು ತೆರಿಯೊನ್ನನೆ ಉಪ್ಪುನ ಕಾರಣ ತೆರಿಯೊಂದೆ ಉಪ್ಪುನ ಕಾರಣ ಬೇತೆ ಬೇತೆ ಧರ್ಮಡು ಪಿದರ್ದು ಪೋತೆರ್. ಅತ್ತಂಡ ಹಿಂದೂ ಧರ್ಮ ಪಂದ್ ಪಂಡ್ದು ಬುಡ್ಪೆರ್. ತಮ್ಮ ಧರ್ಮನೇ ತೆರಿಯೊಂದಿಜೆರ್. ಈಶ್ವರನೇ ಹೇ ಶಾಂತಿದೇವ ಪಂದ್ ಮಸ್ತ್ ಪನ್ಪೆರ್. ಆಂಡ ಶಾಂತಿದ ಅರ್ಥನೇ ತೆರಿಯೊಂದಿಜೆರ್. ಒರಿಯಗೊರಿ ಶಾಂತಿದ ಪುರಸ್ಕಾರನು ಕೊರೊಂದುಪ್ಪೆರ್. ಮುಲ್ಪ ನಿಕುಲು ಈಶ್ವರಡ ಶಾಂತಿನ ಸ್ಥಾಪನೆ ಮಲ್ಪೆರೆ ನಿಮಿತ್ತ ಆದುಪ್ಪುನ ಜೋಕುಲೆಗ್ ಬಾಬಾ ವಿಶ್ವ ರಾಜ್ಯದ ಉಡುಗೊರೆನ್ ಕೊರ್ಪೆರ್. ಈ ಬಹುಮಾನಲ ಸಹ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ತಿಕ್ಕುಂಡು. ಕೊರ್ಪುನಂಚಿನಾರ್ ಭಗವಂತೆ ಅಪ್ಪ ಆದುಲ್ಲೆರ್. ಬಹುಮಾನ ಏತ್ ಮಲ್ಲಾದುಂಡು. ಸೂರ್ಯವಂಶಿ ರಾಜ್ಯ ಇತ್ತೆ ನಿಕುಲು ಜೋಕುಲ್ನ ಬುದ್ಧಿಡ್ ಈ ವಿಶ್ವದ ಚರಿತ್ರೆ ಭೂಗೋಳ ವರ್ಣಲು ಇಂಚಿನ ಮಾತಲ ಉಂಡು. ವಿಶ್ವದ ರಾಜ್ಯನು ದೆತೊನು ದೆತೊನೊಡು ಪಂದಿತ್ತುಂಡ ಒಂತೆ ಪರಿಶ್ರಮಲ ಸಹ ಪಡೆಯೊಡಾಪುಂಡು. ವಿಷಯವಂತೂ ಮಸ್ತ್ ಸಹಜವಾದುಂಡು. ಶಿಕ್ಷಕರು ವಾ ಕೆಲಸನು ಕೊರ್ಪೆರ್ ಐನು ಮಲ್ತು ತೋಜಿಪಾವೊಡು. ಆಯ್ನೆರ್ದಾವರ ಏರು ಪೂರ್ಣ ಜ್ಞಾನಿ ಆದುಪ್ಪೆರು, ಏರಡ ಪೂರ್ಣ ಜ್ಞಾನ ಉಂಡು ಪಂದ್ ಬಾಬಾ ತೂಪೆರು. ಕೆಲವು ಜೋಕುಲಂತೂ ಮುರಳಿದ ಬಗ್ಗೆಲ ಸಹ ಗಮನನೇ ಕೊರ್ಪುಜೆರು. ನಿತ್ಯಲ ಮುರಳಿನ ಓದುಜೆರು. ಏರು ಮುರಳಿನ ಓದುಜೆರೋ ಅಕುಲು ಏರ್ನ ಕಲ್ಯಾಣನು ಮಲ್ಪೆರು. ಮಸ್ತ್ ಜೋಕುಲು ಏರ್ನನೆ ಕಲ್ಯಾಣ ಮಲ್ಪುಜೆರು. ಅಕಲ್ನವಲ ಕಲ್ಯಾಣ ಮಲ್ತೊನುಜೆರು, ಬೇತೆಕ್ಲೆನ್ಲ ಮಲ್ಪುಜೆರು. ಆಯ್ನೆರ್ದಾವರ ಕುದುರೆ ಸವಾರೆರು ಕಾಲಾಲು ಪಂದ್ ಲೆಪ್ಪೋಡಾಪುಂಡು. ಕೆಲವರಾತೆ ಮಹಾರಥಿಕುಲು ಏರೇರು ಮಹಾರಥಿಲು ಪಂದ್ ಸ್ವಯಂ ಸಹ ತೆರಿಯೊನ್ರೆ ಸಾಧ್ಯ ಉಂಡು. ಬಾಬಾ ಗುಲ್ಜರ್ನ್ ಕುಮಾರಿಕಾನ್ ಮನೋಹರನ್ ಕಡಪುರ್ದು ಕೊರ್ಲೆ ಪಂದ್ ಪನ್ಪೆರು. ದಾಯೆ ಪಂಡ ಸ್ವಯಂ ಕುದುರೆ ಸವಾರರಾದುಪ್ಪೆರು, ಅಕುಲು ಮಹಾರಥಿಯಾದುಪ್ಪೆರು. ಬಾಬಾ ಮಾತ ಜೋಕುಲೆನ್ ಎಡ್ಡೆ ತೆರಿಯೊನ್ರೆ ಸಾಧ್ಯ ಉಂಡು. ಏರ್ನ ಮಿತ್ತಾಂಡಲ ಗ್ರಹಚಾರ ಕುಲ್ಲುಂಡು ಪಂದ್ ಕುಲ್ಲುಂಡತ್ತೆ. ಕೆಲವೊಂದು ಸರಿ ಎಡ್ಡೆಡ್ಡೆ ಜೋಕುಲೆಗ್ಲ ಸಹ ಮಾಯೆ ಬಿರುಗಾಳಿ ಬರ್ಪುನೆರ್ದಾವರ ಬೇತಾಲಾದ್ ಬುಡ್ಪೆರು. ಜ್ಞಾನದ ಕಡೆ ಗಮನನೇ ಕೊರ್ಪುಜೆರು. ಬಾಬಾಗ್ ಪ್ರತಿಯೊರಿಯನಲ ಸೇವೆರ್ದು ತೆರಿಯುಂಡತ್ತೆ. ಸೇವೆ ಮಲ್ಪುನಂಚಿನಕುಲು ತಮ್ಮ ಪೂರ್ಣ ಸಮಾಚಾರನು ಬಾಬಾ ಕೊರೊಂದು ಪೋಪೆರು. ಗೀತೆದ ಭಗವಂತೆ ಎಂಕ್ಲೆನ್ ವಿಶ್ವದ ಮಾಲೀಕಾದ್ ಮಲ್ತೊಂದುಲ್ಲೆರ್ ಪನ್ಪುನ ನಿಕುಲು ಜೋಕುಲು ತೆರಿಯೊಂದರು. ಮಸ್ತ್ ಜನ ಗೀತೆಲ್ಲ ಸಹ ಕಂಠಪಾಠನು ಮಲ್ತು ಮಲ್ ಮಲ್ತೊನುವೆರು. ಸಾವಿರಾರು ರೂಪಾಯಿಯನ್ನು ಸಂಪಾದನೆ ಮಲ್ಪೆರು. ನಿಕುಲು ಬ್ರಾಹ್ಮಣ ಸಂಪ್ರದಾಯದಕುಲು ಐರ್ದು ಬೊಕ್ಕ ಕೂಡ ದೈವಿ ಸಂಪ್ರದಾಯದಕುಲಾದುಪ್ಪರು. ಈಶ್ವರನ ಸಂತಾನರು ಪಂದ್ ಮಾತೆರ್ಲ ನಿಕ್ಲೆನ್ ಪನೊನುವೆರು. ಕುಡ ಎಂಕುಲು ಮಾತೆರ್ಲ ಈಶ್ವರನಕುಲಾದುಲ್ಲ ಪಂದ್ ಪನ್ಪೆ ಪಂಡ್ದು ಬಿಡ್ಪೆರು. ಏರೆಗ್ ಎಂಚಿನ ಬರ್ಪುಂಡೋ ಪನೊನುವೆರು. ಭಕ್ತಿ ಮಾರ್ಗಡು ಮನುಷ್ಯನ ಸ್ಥಿತಿ ದಾದ ಆದ್ ಬಿಡ್ತುಂಡು. ಈ ಪ್ರಪಂಚನೇ ಕರ್ಬದ ಯುಗ ಪತಿತವಾದುಂಡು. ಈ ಚಿತ್ರೊರ್ದು ಮಸ್ತ್ ಎಡ್ಡೆ ತೆರಿಪದು ಕೊರ್ರೆ ಸಾಧ್ಯ ಉಂಡು.
ಜೊತೆಟ್ ದೈವಿ ಗುಣಕುಲ ಸಹ ಇಪ್ಪೊಡು. ಉಲೈಗ್ಲ ಪಿದೈಗ್ಲ ಸತ್ಯವಾದ್ ಉಪ್ಪೊಡು. ಸ ಆತ್ಮನೇ ಅಸತ್ಯವಾದುಂಡು. ಐನ್ ಕೂಡ ಸತ್ಯ ಬಾಬಾ ಸತ್ಯವಾದ್ ಮಲ್ಪೆರು. ಬಾಬಾನೆ ಬತ್ತುದು ಸ್ವರ್ಗದ ಮಾಲೀಕಾದ್ ಮಲ್ಪೆರು. ದೈವಿ ಗುಣಕುಲೆನ್ ಧಾರಣೆ ಮಲ್ಪಾವೆರು. ಎಂಕುಲು ಲಕ್ಷ್ಮೀನಾರಾಯಣರ್ಲಕ ಗುಣವಂತ ಆದುಪ್ಪ ಪಂದ್ ನಿಕುಲು ಜೋಕುಲು ತೆರಿಯೊಂದರು. ನಿಕುಲೆನ್ ಪರಿಶೀಲನೆ ಮಲ್ತೊಂದು ಪೋಲೆ. ಎಂಕ್ಲೆಡ ಒವ್ವೆ ಅಸುರಿ ಗುಣ ಇಜ್ಜೆ. ನಡತೊಂದು ನಡತೊಂದು ಮಾಯದ ಪೆಟ್ಟು ಈ ರೀತಿ ಬೂರುಂಡು. ಇಂದೆರ್ದ್ ಮಸ್ತ್ ಜನ ಬುಡ್ದು ಪೋಪೆರು. ನಿಕಲ್ನ ಪಾಲುಗು ಜ್ಞಾನ ಬೊಕ್ಕ ವಿಜ್ಞಾನನೇ ಹೋಳಿ ದುರಿಯ ಆದುಂಡು. ಅಕುಲ ಸಹ ಹೋಳಿ ದುರಿಯ ಪರ್ಬೊನು ಆಚರಣೆ ಮಲ್ಪೆರು. ಆಂಡ ಐತ ಅರ್ಥ ದಾದ ಪನ್ಪುನೆನ್ ಏರ್ಲ ತೆರಿಯೊಂದಿಜೆರ್. ವಾಸ್ತವಡ್ ಇಂದು ಜ್ಞಾನ ಬೊಕ್ಕ ವಿಜ್ಞಾನವಾದುಂಡು. ಇಂದೆರ್ದ್ ನಿಕ್ಲೆನ್ ಮಸ್ತ್ ಶ್ರೇಷ್ಠಾದ್ ಮಲ್ತೊನುವೆರ್. ಅಕುಲಾಂಡಲ ಎಂಚೆಂಚಿನ ಮಲ್ಪೆರು, ಧೂಳುನು ಪಾಡುವೆರು. ದಾಯೆ ಪಂಡ ಇಂದು ರೌರವ ನರಕವಾದುಂಡು. ಪೊಸ ಪ್ರಪಂಚದ ಸ್ಥಾಪನೆ ಬೊಕ್ಕ ಪರತು ಪ್ರಪಂಚದ ವಿನಾಶದ ಕರ್ತವ್ಯ ನಡತೊಂದುಂಡು. ನಿಕುಲು ಈಶ್ವರಿಯ ಸಂತಾನರೆಗ್ಲ ಸಹ ಮಾಯೆ ಈ ರೀತಿ ಪೆಟ್ಟು ಕೊರ್ಪುಂಡು. ಐರ್ದ್ ಒಂಜೇ ಸಾರಿ ಜೋರಾದ ಕೆಸರುಡು ಬುರ್ದು ಬುಡ್ಪರು. ಕುಡ ಐರ್ದ್ ದೆರ್ಪುನವು ಮಸ್ತ್ ಕಷ್ಟ ಆದುಪ್ಪುಂಡು. ಇಂದೆಟ್ ಆಶೀರ್ವಾದ ಇಂಚಿನೆತ್ತ ಒವ್ವೆ ಪಾತೆರ ಇಜ್ಜಿ. ಕುಡ ಈ ಮಾರ್ಗಡ್ ನಡಪುನವು ಮಸ್ತ್ ಕಷ್ಟ ಆಪುಂಡು. ಐನೆರ್ದಾವರ ಮಸ್ತ್ ಎಚ್ಚರಿಕೆಡ್ ಉಪ್ಪೊಡು. ಮಾಯೆ ಲಡಾಯಿರ್ದ್ ಪಾರಾಯೆರೆ ಏಪಲ ದೇಹಾಭಿಮಾನೊಡು ಮೂರ್ಕೊಡ್ಚಿ. ಸದಾ ಮಾತೆರ್ಲ ಸಹೋದರ ಸಹೋದರಾದುಲ್ಲ ಪನ್ಪುನ ಎಚ್ಚರಿಕೆ ಉಪ್ಪಡ್. ಬಾಬಾ ಎಂಚಿನ ಕಲ್ಪದೆರೋ ಐನೇ ಸಹೋದರಿ ಕಲ್ಪವೆರ್. ಬಾಬಾಗ್ ಬಲಿಹಾರಿ ಆಪುಂಡು, ಸಹೋದರಿಗತ್ತು. ಬ್ರಹ್ಮ ಬಾಬಾಗುಲ ಸಹ ಬಲಿಹಾರಿ ಅತ್ತು. ಉಂದೆನ್ ಸಹ ಪುರುಷಾರ್ಥೊಡು ಕಲ್ಪಾವೊಡಾಪುಂಡು. ಪುರುಷಾರ್ಥೊನು ಎಡ್ಡೆ ಮಲ್ಪುನವು ಪಂಡ ತನ್ನ ಕಲ್ಯಾಣನು ಮಲ್ತೊನ್ನವು. ಎಂಕ್ಲೆಗ್ಲ ಸಹ ಕಲ್ಪವೆರ್. ಐರ್ದಾವರ ಎಂಕುಲು ಎಂಕಲ್ನ ಕಲ್ಯಾಣನು ಮಲ್ಪವೊಡಾಪುಂಡು. ಈ ದಿನ ಹೋಳಿಯಾದುಂಡು. ಹೋಳಿದ ಜ್ಞಾನವನ್ನು ಸಹ ತೆರಿಪದು ಕೊರೊಡಾಪುಂಡು. ಜ್ಞಾನ ಬೊಕ್ಕ ವಿಜ್ಞಾನ ಓದುಗು ಜ್ಞಾನ ಪಂದ್ ಪನೊಡಾಪುಂಡು. ವಿಜ್ಞಾನ ಪಂಡ ದಾದ ಇಂದು ಏರೆಗ್ಲ ಸಹ ಗೊತ್ತಿಜ್ಜಿ. ವಿಜ್ಞಾನ ಪಂಡ ಜ್ಞಾನೊರ್ದು ಮಿತ್ತ್ ಉಪ್ಪುನವು. ಜ್ಞಾನ ನಿಕಲೆಗ್ ಮುಲ್ಪ ತಿಕ್ಕುಂಡು. ಇಂದೆರ್ದ್ ನಿಕುಲು ಪ್ರಾರಬ್ಧನು ಪಡೆಪರು. ಬಾಕಿ ಅವು ಶಾಂತವಾದ ಶಾಂತಿಧಾಮವಾದುಂಡು. ಮುಲ್ಪ ಪಾತ್ರನು ಅಭಿನಯ ಮಲ್ತೊಂದು ಸುಸ್ತಾನಗ ಐರ್ದ್ ಬೊಕ್ಕ ಶಾಂತಿಧಾಮಡ್ ಪೋಯೆರೆ ಇಷ್ಟ ಮಲ್ಪರು. ಇತ್ತೆ ನಿಕಲ್ನ ಬುದ್ಧಿಡ್ ಇಡೀ ಚಕ್ರದ ಜ್ಞಾನ ಉಂಡು. ಎಂಕುಲು ಇತ್ತೆ ಸ್ವರ್ಗಡು ಪೋಪ, ಐರ್ದ್ ಬೊಕ್ಕ ಎನ್ಪತ್ನಾಲ್ ಜನ್ಮನು ದೆತ್ತೊಂದು ನರಕಡು ಬರ್ಪ. ಕುಡ ಅವ್ವೇ ಸ್ಥಿತಿ ಆಪುಂಡು. ಇಂದು ನಡತೊಂದೇ ಉಪ್ಪುಂಡು. ಇಂದೆರ್ದ್ ಏರ್ಲ ತಪ್ಪಿಸಯೆರೆ ಸಾಧ್ಯ ಇಜ್ಜಿ. ಕೆಲವೆರ್ ಈ ಡ್ರಾಮನು ಮಲ್ತುದಂಡಲ ದಾಯೆಗ್ ಪಂದ್ ಕೇನುವೆರ್. ಅರೆ ಇಂದು ಅಂತೂ ಪೊಸ ಪ್ರಪಂಚ ಬೊಕ್ಕ ಪರತು ಪ್ರಪಂಚದ ಗೊಬ್ಬು ಆದುಂಡು. ಅನಾದಿಯಾದ್ ಮಲ್ತದ ಮಲ್ತದ್ ಮಲ್ತುದುಂಡು. ರಕ್ಷದ ಬಗ್ಗೆ ತೆರಿಪದು ಕೊರ್ಪುನವು ಮಸ್ತ್ ಎಡ್ಡೆ ಆದುಂಡು. ಮಾತೆರ್ದಲ ಮುಖ್ಯವಾಯಿನ ಪಾತೆರ ಬಾಬನ ನೆನಪು ಮಲ್ತಿನೇ ಆಂಡ ಪಾವನಾದ್ ಬುಡ್ಪರು. ದುಂಬು ಪೊಯ್ಲೆಕನೆ ನಿಕ್ಲೆಗ್ ಅರ್ಥ ಆವೊಂದು ಪೋಪುಂಡು. ಏರೇರು ಈ ಕುಲತಕುಲು ಆದುಪ್ಪೆರೋ ಅಕುಲು ಏರು ಬೇತೆ ಧರ್ಮೊಡು ಮತಾಂತರ ಪಡೆತೆರೋ ಅಕುಲ್ಲ ಸಹ ಬರ್ಪೆರು. ಏಪ ಮಾತೆರ್ಲ ಬರ್ಪೆರು ಮನುಷ್ಯರು ಅಪಗ ಆಶ್ಚರ್ಯ ಪಡೆಪೆರು. ಮಾತೆರೆಗ್ಲ ದೇಹಾಭಿಮಾನವನ್ನು ಬುಡ್ದು ದೇಹಾಭಿಮಾನಿಯಾಲೆ ಪಂದ್ ಪನ್ಪುಂಡು. ನಿಕ್ಲೆಗ್ ಓದುನನೆ ಮಲ್ಲ ಪರ್ಬ ಆದುಂಡು. ಇಂದೆರ್ದ್ ನಿಕ್ಲೆಗ್ ಏತೊಂಜಿ ಸಂಪಾದನೆ ಆಪುಂಡು. ಅಕುಲು ಈ ಪರ್ಬೊಲೆನ್ ಆಚರಣೆ ಮಲ್ಪುನೆತ್ತೆ ಏತೊಂಜಿ ಕಾಸು ಹಾಳು ಮಲ್ತ್ ಬುಡ್ಪೆರು.
ಏತೊಂಜಿ ಪೆಟ್ಟು ಮಲ್ಪೆರ್. ಪಂಚಾಯತಿ ರಾಜ್ಯಡ್ ಏತೊಂಜಿ ಪೆಟ್ಟೇ ಪೆಟ್ಟು ಉಂಡು. ಎರೆಗಾಂಡಲ ಲಂಚೊನು ಕೊರ್ದು ಕೆರ್ರೆ ಪ್ರಯತ್ನ ಮಲ್ಪೆರ್. ಇಂಚಿನಕುಲು ಮಸ್ತ್ ಉದಾಹರಣೆ ಉಂಡು. ಸತ್ಯಯುಗಟು ಒವ್ವೇ ಉಪದ್ರವ ಆಪುಜಿ ಪನ್ಪುನೆನ್ ಜೋಕುಲು ತೆರಿಯೊಂದೆರ್. ರಾವಣ ರಾಜ್ಯಡ್ ಮಸ್ತ್ ಉಪದ್ರವ ಉಂಡು. ಇತ್ತೆ ತಮೋ ಪ್ರಧಾನತೆ ಉಂಡತೆ. ಒರಿಯಗೊರಿಯನ ಮತ ಹೊಂದಾಣಿಕೆ ಆವಂದೆ ಉಪ್ಪುನ ಕಾರಣ ಏತೊಂಜಿ ಲಡಾಯಿ ಉಂಡು. ಆಯ್ನೆರ್ದಾವರ ಈ ಪರತ್ ಪ್ರಪಂಚನು ಮರತುದು ಒಂಟಿಯಾದ್ ಬುಡ್ಲೆ. ಇಲ್ಲುನು ನೆನಪು ಮಲ್ಪುಲೆ ಪಂದ್ ಬಾಬಾ ಪನ್ಪೆರ್. ತಮ್ಮ ಸುಖಧಾಮನು ನೆನಪು ಮಲ್ಪುಲೆ. ಏರ್ನೊಟ್ಟಿಗೆಲ ಹೆಚ್ಚ ಪಾತೆರುನ್ಲ ಸಹ ಪಾತೆರೊಚ್ಚಿ ಇಜ್ಜಿ ಪಂದಿತ್ತಂಡ ಮಸ್ತ್ ಹಾನಿ ಆಪುಂಡು. ಮಸ್ತ್ ಮಧುರವಾದ ಶಾಂತಿ ಪ್ರೀತಿರ್ದ್ ಪಾತೆರ್ನವು ಎಡ್ಡೆವು. ಹೆಚ್ಚ ಪಾತೆರಂದೆ ಉಪ್ಪುನವುಲ ಎಡ್ಡೆವು. ಶಾಂತಿರ್ದ್ ಉಪ್ಪುನವು ಮಾತೆರ್ದಲ ಎಡ್ಡೆವು. ನಿಕುಲು ಜೋಕುಲ ಶಾಂತಿರ್ದ್ ವಿಜಯನು ಪಡೆಪರು. ಒರಿ ಬಾಬನ ವಿನಃ ಬೇತೆ ಏರ್ನ ಮಿತ್ತಲ ಪ್ರೀತಿಂದಿ ಒರ್ಚಿ. ಏತ್ ಪ್ರೀತಿರ್ದ್ ಆಸ್ತಿನ್ ದೆತೊನ್ರೆ ಇಷ್ಟ ಮಲ್ಪರೋ ಆತೆನ್ ದೆತೊನ್ಲೆ. ಇಜ್ಜಿ ಪಂದಿತ್ತಂಡ ಲೌಕಿಕ ಬಾಬನ ಆಸ್ತಿದ ಮಿತ್ತ್ ಏತೊಂಜಿ ಲಡಾಯಿ ಆಪುಂಡು. ಇಂದೆಟ್ ಒವ್ವೇ ಪ್ರಕಾರದ ಕಿರಿಕಿರಿ ಇಜ್ಜಿ. ಏತ್ ಬೋಡೋ ಆತ್ ತಮ್ಮ ಓದುರ್ದು ಪಡೆಯರೆ ಸಾಧ್ಯ ಉಂಡು. ಎಡ್ಡೆವು. ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ತಿಕ್ಕಿನಂಚಿನ ಜೋಕುಲಿಗೆ ಪ್ರೀತಿದ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ನಮಸ್ತೆ. ಆತ್ಮೀಯ ಜೋಕುಲಿಗೆ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕುಲಿರ್ದ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ ಒಂಜಿ ಸತ್ಯ ಬಾಬಾ ಸತ್ಯವಂತ ಆದ್ ಮಲ್ಪೆರೆ ಬೈದೆರು. ಆಯ್ನೆರ್ದವರ ಸತ್ಯವಂತ ಆದ್ ನಡಪುರು. ಎನಡ ಒವ್ವೆ ಅಸುರಿ ಗುಣ ಇಜ್ಜೆ ಪಂದ್ ನಿಕ್ಲೆನ್ ತೂವೊನೊಡು. ಯಾನ್ ಹೆಚ್ಚ ಪಾತೆರು ಜತೆ ಮಸ್ತ್ ಮಧುರವಾದ ಶಾಂತಿ ಬೊಕ್ಕ ಪ್ರೀತಿರ್ದ್ ಪಾತೆರೊಡು. ರಡ್ಡ್ ಮುರುಳಿದ ಮಿತ್ತ್ ಪೂರ್ಣ ಗಮನನು ಕೊರೊಡು. ನಿತ್ಯಲ ಮುರುಳಿನ ಓದುಡು. ತನ್ನ ಬೊಕ್ಕ ಬೇತೆಕ್ಲೆನ ಕಲ್ಯಾಣ ಮಲ್ಪೊಡು. ಶಿಕ್ಷಕರು ವಾ ಕೆಲಸನು ಕೊರ್ಪೆರು ಐನ್ ಮಲ್ತು ತೋಜಿಪೊಡು. ವರದಾನ. ಹೋಲಿ ಶಬ್ದದ ಅರ್ಥ ಜೀವನೊಡು ಕನತುದು ಪುರುಷಾರ್ಥದ ತೀವ್ರತೆಯನ್ನು ಹೆಚ್ಚ ಮಲ್ಪುನಂಚಿನ ತೀವ್ರ ಪುರುಷಾರ್ಥಿ ಭವ. ಹೋಲಿ ಅರ್ಥಾತ್ ವಾ ಪಾತೆರ ಆದು ಪೋಂಡು ಕಳೆದು ಪೋಂಡು ಐನ್ ಸಂಪೂರ್ಣವಾದ ಸಮಾಪ್ತಿ ಮಲ್ಪುನವು. ಕಳೆದು ಪೋಯಿನೆನ್ ಬುಡ್ದು ದುಂಬು ಪೋಪುನನೇ ಹೋಲಿ ಆಚರಣೆ ಮಲ್ಪುನಾದುಂಡು. ಕಳೆದು ಪೋದುಪ್ಪುನ ಪಾತೆರನು ಈ ರೀತಿ ಅನುಭವ ಮಲ್ಪುಲೆ. ಎಂಚ ಮಸ್ತ್ ಪರತ್ ಒವ್ವೋ ಜನ್ಮದ ಪಾತೆರ ಆದುಂಡು. ಏಪ ಈ ಸ್ಥಿತಿ ಇಪ್ಪುಂಡು ಅಪಗ ಪುರುಷಾರ್ಥದ ತೀವ್ರತೆ ಹೆಚ್ಚಾದುಪ್ಪುಂಡು. ನಿಕುಲ್ನವು ಅತ್ತಂಡ ಬೇತೆ ಕಳೆದು ಪೋದುಪ್ಪುನ ಪಾತೆರನು ಏಪಲ ಚಿಂತನೆ ಮಲ್ಪೊಡ್ಚಿ. ಮನಸ್ಸು ಬುದ್ಧಿಡ್ ದೀವೊನೊಚ್ಚಿ ಬೊಕ್ಕ ವರ್ಣನೆ ಅಂತೂ ಏಪಲ ಮಲ್ಪೊಡ್ಚಿ. ಅಪಗನೆ ತೀವ್ರ ಪುರುಷಾರ್ಥಿಯಾರೆ ಸಾಧ್ಯ. ಸ್ಲೋಗನ್: ಸ್ನೇಹನೇ ಸಹಜ ನೆನಪುದ ಸಾಧನವಾದುಂಡು. ಆಯ್ನೆರ್ದವರ ಸದಾ ಸ್ನೇಹಿಯಾಲೆ ಬೊಕ್ಕ ಸ್ನೇಹಿಯಾದ ಮಲ್ಪುಲೆ. ಮಾತೇಶ್ವರಿಜಿನ ಅಮೂಲ್ಯ ಮಹಾವಾಕ್ಯ ಗುಪ್ತ ಬಾಂಧೇಲಿ ಗೋಪಿಕೆಯರ್ನ ಗಾಯನವಾದುಂಡು. ಗೀತೆ: ಬಿನ್ ದೇಖೆ ಪ್ಯಾರ್ ಕರೋ, ಘರ್ ಬೈಠೆ ಯಾದ್ ಕರೋ.
ತೂವಂದೆ ಪ್ರೀತಿ ಮಲ್ಪುವೆ, ಇಲ್ಲಲ್ ಕುಲ್ದು ನೆನಪು ಮಲ್ಪುವೆ. ಈ ಗೀತೆನ್ ಏರೋ ಬಂಧನೊಡುಪ್ಪುನ ಗೋಪಿಕೆ ಪ್ರೀತಿರ್ದ್ ಪಂತಿನಾದುಂಡು. ಇಂದು ಆದುಂಡು ಕಲ್ಪಕಲ್ಪದ ವಿಚಿತ್ರ ಗೊಬ್ಬು. ತೂವಂದೆನೆ ಪ್ರೀತಿ ಮಲ್ಪುವೆರ್. ಪ್ರಪಂಚದಕ್ಲೆಗ್ ಪಾಪ ಎಂಚಿನ ಗೊತ್ತು ಕಲ್ಪದ ಪಿರವುದ ಪಾತ್ರ ಪುನರಾವರ್ತನೆ ಆವೊಂದುಂಡು ಪಂದ್. ಆ ಆಂಡ ಆ ಗೋಪಿಕೆಯರು ಇಲ್ಲ್ ಮಠ ಬುಡ್ತಿಜೆರ್. ಆಂಡ ನೆನಪುಡು ಕರ್ಮ ಬಂಧನೊನು ಚುಕ್ತ ಮಲ್ತೊಂದುಲ್ಲೆರ್ ಪಂದ್. ಆಯಿನೆಡ್ದಾವರ ಮೊಕುಲು ಏತ್ ಖುಷಿರ್ದ್ ಝೂಮ್ ಝೂಮ್ ಪಂದ್ ಖುಷಿರ್ದ್ ಪನೊಂದುಪ್ಪೆರ್. ಆಯಿನೆಡ್ದಾವರ ವಾಸ್ತವಡು ಇಲ್ಲ್ ಬುಡ್ಪುನಂಚಿನ ಪಾತೆರ ಇಜ್ಜಿ. ಇಲ್ಲಲೆ ಕುಲ್ದು ತೂವಂದೆ ಆ ಸುಖೊಟು ಇತ್ತೊಂದು ಸೇವೆ ಮಲ್ಪೊಡು. ವಾ ಸೇವೆ ಮಲ್ಪೊಡು? ಪವಿತ್ರಾಲೆ ಪವಿತ್ರ ಆದ್ ಮಲ್ಪುನಂಚಿನ ನಿಕ್ಲೆಗ್ ಇತ್ತೆ ಮೂಜಿನೆ ಕಣ್ಣು ತಿಕ್ಕುದುಂಡು. ಆದಿರ್ದ್ ಪತುದು ಅಂತ್ಯದ ಮುಟ್ಟಲ ಬೀಜ ಬೊಕ್ಕ ವೃಕ್ಷದ ರಹಸ್ಯ ನಿಕಲ್ನ ದೃಷ್ಟಿಡುಂಡು. ಆಯಿನೆಡ್ದಾವರ ಬಲಿಹಾರಿ ಈ ಜೀವನದ್ದಾದುಂಡು. ಈ ಜೀವನದ ಅತ್ತಂಡ ಈ ಜ್ಞಾನದ ಮೂಲಕ ಇರುವತ್ತೊಂಜಿ ಜನ್ಮಗಾದ್ ಸೌಭಾಗ್ಯನು ಮಲ್ತೊನುವರು. ಇಂದೆಟ್ ಒಂಜಿ ವೇಳೆ ಎಂಚಿನಾಂಡಲ ಲೋಕ ಮರ್ಯಾದೆ ವಿಕಾರಿ ಕುಲ ಮರ್ಯಾದೆ ಇತ್ತುಂಡ ಅಕುಲು ಸೇವೆ ಮಲ್ಪೆರೆ ಸಾಧ್ಯ ಇಜ್ಜಿ. ಇಂದು ಆದುಂಡು ಎಂಕಲ್ನ ಬಲಹೀನತೆ. ಮಸ್ತ್ ಜನಕುಲೆಗ್ ವಿಚಾರ ಬರ್ ಬರ್ಪುಂಡು ಈ ಬ್ರಹ್ಮಕುಮಾರಿಯರು ಇಲ್ಲ್ ಬುಡ್ ಬುಡ್ಲೆ ಪಂದ್ ಪಂಡ ಇಲ್ಲ್ ಬುಡ್ಪೆರ್ ಪಂದ್. ಆಂಡ ಮುಲ್ಪ ಇಲ್ಲ್ ಬುಡ್ಪುನ ಪಾತೆರನೆ ಇಜ್ಜಿ. ಇಲ್ಲಲ್ ಕುಲ್ದೆ ಪವಿತ್ರ ಆವೊಡು ಬೊಕ್ಕ ಸೇವೆ ಮಲ್ಪೊಡು. ಇಂದೆಟ್ ಒವ್ವೇ ಕಠಿಣತೆ ಇಜ್ಜಿ. ಪವಿತ್ರ ಆನಗ ಮಾತ್ರ ಪವಿತ್ರ ಪ್ರಪಂಚಗ್ ಪೋಯೆರೆ ಅಧಿಕಾರಿ ಅಧಿಕಾರಿ ಆಪೆರ್. ಒರಿ ಲೆಕ್ಕನೆ ಏರ್ ಪೋಯೆರೆ ಇಚ್ಛೆ ಮಲ್ಪುಜೆರ್. ಅಕುಲಂತೂ ಕಲ್ಪದ ಪುರು ಸುರುತ ಶತ್ರುತ್ವದ ಪಾ ಪಾತ್ರ ಮಲ್ಪೆರ್. ಇಂದೆಟ್ ಏರ್ನನೆ ದೋಷ ಇಜ್ಜಿ. ಎಂಚ ಎಂಕುಲು ಪರಮಾತ್ಮನ ಕಾರ್ಯನು ತೆರಿದುಪ್ಪ ಅವೇ ರೀತಿ ಡ್ರಾಮಾದ ಉಲಾಯಿಗ್ ಪ್ರತಿಯೊರಿಯನ ಪಾತ್ರನು ತೆರಿದೆರ್. ಆಯಿನೆಡ್ದಾವರ ಇಂದೆಟ್ ತಿರಸ್ಕಾರ ಬರ್ರೆ ಸಾಧ್ಯ ಇಜ್ಜಿ. ಇಂಚಿನ ತೀವ್ರ ಪುರುಷಾರ್ಥಿ ಗೋಪಿಕೆಯರು ರೇಸ್ ಮಲ್ತುದು ವಿಜಯಮಾಲೆಡ್ಲ ಸಹ ಬರ್ರೆ ಸಾಧ್ಯ. ಎಡ್ಡೆ ವಿಷಯ. ಓಂ ಶಾಂತಿ. ಅವ್ಯಕ್ತ ಸೂಚನೆ: ಸತ್ಯ ಬೊಕ್ಕ ಸಭ್ಯತೆ ರೂಪಿ ಕಲ್ಚರ್ ನಿಕಲ್ನ ಸ್ವಂತ ಆದ್ ಮಲ್ತೊನ್ಲೆ. ಎಂಚಿನ ಮಾತ ಜ್ಞಾನದ ಗುಹೆತ ಪಾತೆರಲು ಉಂಡು ಐನ್ ಸ್ಪಷ್ಟ ಮಲ್ಪುನ ವಿಧಿ ನಿಕಲ್ನ ಕೈತಲ್ ಮಸ್ತ್ ಎಡ್ಡೆವು ಉಂಡು. ಅಂಚನೆ ಸ್ಪಷ್ಟೀಕರಣ ಉಂಡು. ಒಂಜೊಂಜಿ ಪಾತೆರೊನ್ಲ ಸಹ ಲಾಜಿಕಲ್ ಆದ್ ಸ್ಪಷ್ಟ ಮಲ್ಪೊಲಿ. ನಿಕುಲು ಅಥಾರಿಟಿ ಆದುಲ್ಲರ್. ಒವ್ವೇ ರೀತಿದ ಮನೋ ಮನೋಮಯ ಅತ್ತಂಡ ಕಲ್ಪನೆದ ಪಾತೆರ ಇಜ್ಜಿ. ಯಥಾರ್ಥವಾದುಂಡು. ಅಂಚನೆ ಅನುಭವ ಉಂಡು. ಅನುಭವದ ಅಥಾರಿಟಿ, ಸತ್ಯತೆದ ಅಥಾರಿಟಿ, ಏತ್ ಅಥಾರಿಟಿ ಉಂಡು. ಐಡ್ದಾವರ ಅಥಾರಿಟಿ ಅತ್ತಂಡ ಅಥಾರಿಟಿ ಅಂಚನೆ ಸ್ನೇಹ ರಡ್ಡೆನ್ಲ ಜೊತೆ ಜೊತೆಟ್ ಕಾರ್ಯಡ್ ಉಪಯೋಗ ಮಲ್ಪುಲೆ. ಅಚ್ಚಾ, ಓಂ ಶಾಂತಿ.